ನಮಸ್ತೆ ಆತ್ಮೀಯರೇ, ಈಗ ನಾವು KRS ಮುಂದ್ಗಡೆ ಇರುವಂಥ ತೋಟದಲ್ಲಿದ್ದೀವಿ. ಇದೆಲ್ಲ ನಿಮಗೆ ಗೊತ್ತಿರೋ ಹಾಗೆ ನೋಡಿ, ನಾವು ಈ ಬೇಲಿ ಪಕ್ಕದಲ್ಲಿ ಇಲ್ಲಿ ಜಟ್ರೋಪ ಇಲ್ಲಿ ಬರ್ತಾ ಇದೆ. ಕೆಲವು ಕಡೆ ಏನಾಗ್ತಂದರೆ ಈ ಜಟ್ರೋಪ ಅಲ್ಲಿ ಗ್ಯಾಪ್ ಬಿದ್ದುಬಿಟ್ಟಾಗ ನಾವು ಅದನ್ನು ಬೇರೆ ಹಾಕಬೇಕಾಗುತ್ತೆ. ನೋಡಿ, ಆ ಜಟ್ರೋಪಕ್ಕೆ ವಯಸ್ಸು ಬೇರೆ ಆಗಿರ್ತದೆ, ಈ ಜಟ್ರೋಪಕ್ಕೆ ಬೇರೆ ವಯಸ್ಸಾಗಿರ್ತದೆ. ಹಾಗೆ ಇಲ್ಲಿ ನಾವೀಗ ಇದರ ಮಧ್ಯದಲ್ಲಿ ಎಲ್ಲಿ ಗ್ಯಾಪ್ ಸಿಗ್ತದೆ ನಾವು ಅಲ್ಲಿ ಏನು ಮಾಡಬೇಕು, ಹೊಸದಾಗಿ ಗಿಡಗಳನ್ನ ನಟ್ಕೊಳ್ಬೇಕು. ಈ ಥರ ನಟ್ಕೊಳ್ಬೇಕು ನಾವು. ಈಗ ನೆಟ್ಟು ಅಲ್ಲಿರೋದ್ರಿಂದ ನಮ್ಗೆ ಏನಾಗ್ತದೆ, ಕಳೆ ಆ ಕಡೆಗೆ ಬರಲಿಕ್ಕೆ ಚಾನ್ಸ್ ಇರಲ್ಲ. ಅದಕ್ಕೆ ನಾವು ಇದನ್ನಕ್ಕೆಲ್ಲ ನೆಟ್ಟು ಹಾಕೊಳ್ಳೋದು. ಹೀಗೆ ಇಲ್ಲಿ ಇದು ಬರ್ತಾ ಇದೆ. ಇಲ್ಲೆಲ್ಲ ಈಗ ನಾವು ಔಡಲ ಗಿಡಗಳನ್ನ ಇಲ್ಲಿ ಹಾಕೊಂಡಿದ್ದೀವಿ. ಇದು ಔಡಲ, ಇದು ಬೇಲಿಯಲ್ಲೆಲ್ಲ ಹಾಕೊಂಡಿರೋದು. ಲಾವಂಚದ ಪಕ್ಕದಲ್ಲಿ ಈ ಥರ ಔಡಲ ಹಾಕಿದ್ದೀವಿ. SPM ಲೈನಲ್ಲಿ ಹೀಗಿದೆ. ಈಗೆಲ್ಲ ಇದು ಹೂವು ಬರುತ್ತಲ್ಲ ಸೀಸನ್, ಹೂವು ಬರೋ ಸೀಸನಲ್ಲಿ ನಾವೇನು ಮಾಡಬೇಕು ನೋಡಿ, ಈ ರೀತಿ ನುಗ್ಗೆ ಹೀಗೆ ಇರೋದ್ರಿಂದ ಇದು ನಾವು ಏನು ಮಾಡಬೇಕು, ನುಗ್ಗೆ ಪಕ್ಕದಲ್ಲಿ ಆ ಕಡೆ ಈ ಕಡೆ ಬರ್ದಾಗೆ ಒಂದಿಷ್ಟಾಗಲ ಕ್ಲೀನ್ ಮಾಡ್ಕೊಂಡು ಈ ಜಾಗದಲ್ಲಿ ಏನು ಮಾಡಬೇಕು, ಸ್ವಲ್ಪ ಇದನ್ನ ಸ್ವಲ್ಪ ಈ ಥರ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಈಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗೋದು. ಆಗ ಇದಕ್ಕೆ ಸ್ವಲ್ಪ ಏನಾಗ್ತದೆ, ಚೆನ್ನಾಗಿ ನರಳು ಚೆನ್ನಾಗಿ ಬಿಸಿಲು ಬೀಳ್ತದೆ ಇಲ್ಲಿಗೆ. ಇದು ಸ್ವಲ್ಪ ಬಿಸಿಲು ಬೀಳ್ತದೆ. ಇದನ್ನ ಕಟ್ ಮಾಡಿ ನಾವು ಇಲ್ಲೇ ಹಾಕೊಳ್ಬೇಕು. ಇದನ್ನ ಸ್ವಲ್ಪ ಇದನ್ನ ಈ ಭಾಗದಲ್ಲಿ ಈ ಕಡೆ ಕ್ಲೀನ್ ಮಾಡ್ಕೋಬೇಕು. ಈಗ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ಪೂರ್ತಿ ಕಟ್ ಮಾಡಬಾರ್ದು. ಇದು ಸ್ವಲ್ಪ ಒಂದು ಅರ್ಧ ಅಡಿ ಬಿಟ್ಟು ಕಟ್ ಮಾಡಬೇಕು. ಅರ್ಧ ಅಡಿ ಬಿಟ್ಟು ಕಟ್ ಮಾಡಿದ್ರೆ ಅದು ಪಾಡ್ಗದು ಈ ಥರ ಇರ್ತದೆ. ಈ ಥರ ಮಾಡ್ಕೊಂಡಾಗ ಸ್ವಲ್ಪ ಇದಷ್ಟಾಗ ಫ್ರೀ ಆಗಿರ್ತದೆ. ಅದೇ ರೀತಿ ನೋಡಿ, ಇವಾಗ ನಿಮಗೆ ಇದು ನುಗ್ಗೆಗಿಂತ ಸ್ಪೀಡಾಗಿ ಈಗ ಇಲ್ಲಿ ಅಗಸೆ ಬೆಳವಣಿಗೆ ಆಗ್ತಾ ಇದೆ. ಈ ಬೆಳವಣಿಗೆ ಆಗ್ತಾ ಇರೋ ಅಗಸೆ ಮಧ್ಯದಲ್ಲಿ ಏನಾಗ್ತದೆ, ಇಲ್ಲಿ ಗೊತ್ತಿಲ್ಲದೆ ಒಂದೊಂದು ಇಲ್ಲಿ ಅಗಸೆ ಇದು ಗಿಡ ಇಲ್ಲಿ ಬಂದಿರುತ್ತೆ. ಈ ಗಿಡ ಇಲ್ಲಿ ನಾವು ತೆಗೆದು ಬಿಡ್ಬೇಕು, ಇದನ್ನ ಹಾಗೆ ತೆಗೆದು ಬಿಡ್ಬೇಕು. ಇದು ಇವಾಗ ಇದಕ್ಕೆ ನರಳು ಬರೋದ್ರಿಂದ ನಾವು ಇದನ್ನ ಸ್ವಲ್ಪ ಈ ಥರ ಕಂಟ್ರೋಲ್ ಮಾಡ್ಕೋಬೇಕು. ಈ ಥರ ಕಂಟ್ರೋಲ್ ಮಾಡ್ಕೋಬೇಕು. ಈ ಥರ ಕಂಟ್ರೋಲ್ ಮಾಡ್ಕೊಂಡಾಗ ಸ್ವಲ್ಪ ಅದು ಇದಕ್ಕೆ ಬೇಗ ಚೆನ್ನಾಗಿ ಬಿಸಿಲು ಬೀಳ್ತದೆ. ಈ ರೀತಿ ನಿಯಂತ್ರಣ ಮಾಡ್ಕೋಬೇಕು. ಈ ರೀತಿ ನೆಲದಿಂದ ಒಂದು ಅರ್ಧ ಅಡಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಆಗ ಇದಕ್ಕೆ ಸ್ವಲ್ಪ ಜಾಗ ಇಲ್ಲಿ ಫ್ರೀಯಾಗಿ ಚೆನ್ನಾಗಿ ಬಿಸಿಲು ಬೀಳ್ತದೆ. ಅದರಲ್ಲೂ ಸ್ವಲ್ಪ ಹೀಗೆ ಫ್ರೀ ಮಾಡ್ಕೊಳ್ಳಿ. ಹೀಗೆ ಈಗ ಸ್ವಲ್ಪ ಇದಕ್ಕೆ ಕವರ್ ಮಾಡಿದಾಗೆ ಸ್ವಲ್ಪ ಹೀಗೆ ಹೊಡ್ಕೋಬೇಕು, ಹೀಗೆ ಹೊಡ್ಕೋಬೇಕು. ಹೀಗೆ ಹೊಡ್ಕೊಂಡಾಗ ಏನಾಯ್ತು ನಿಮಗೆ, ಇದು ಇಷ್ಟು ಇದು ಫ್ರೀ ಆಯ್ತು. ಇದು ಮೇಲೆ ಬರ್ತದೆ. ಇದನ್ನ ಬುಡ ಸಮೇತ ಕಟ್ ಮಾಡಬಾರ್ದು. ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅಡಿ ಒಂದು ಅಡಿ ಬಿಟ್ಟು ಕಟ್ ಮಾಡಿಕೊಂಡ್ರೆ ಅವಾಗ ಇದು ಸಾಲು ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ. ಆಮೇಲೆ ಇನ್ನೊಂದು 15-20 ದಿನ ಆದಮೇಲೆ ಇಲ್ಲಿ ಪೂರ್ತಿ ನಾವು ಸೆಣಬನ್ನು ಮೂಗು ಖಾಲಿ ಮಾಡ್ಬೋದು. ಅದೇ ರೀತಿ ಇಲ್ಲೂ ನುಗ್ಗೆಗೆ ನೋಡಿ, ಇವಾಗ ಏನಾಗ್ತದೆ, ಈ ನುಗ್ಗೆ ಬಗ್ಗಿ ಇದಕ್ಕೆ ನರಳಾಗೋದ್ರಿಂದ ನಾವು ಇದನ್ನ ಹೊಡೆದು ಕ್ಲೀನ್ ಮಾಡ್ಕೋಬೇಕು. ಹೀಗೆ ಕ್ಲೀನ್ ಮಾಡಿ ಹೀಗೆ ಹೊಡ್ಕೊಂಡ್ರೆ ಸಾಕು. ಹೀಗೆ ಹೊಡ್ಕೊಂಡು ಹೋಗ್ಬೇಕು. ಹೊಡ್ಕೊಂಡು ಹೋದಾಗ ಎಡಬಲದಲ್ಲಿ ಸ್ವಲ್ಪ ಅದಕ್ಕೆ ಜಾಗ ಫ್ರೀಯಾಗಿ ಬಿಸಿಲು ಚೆನ್ನಾಗಿ ಇಲ್ಲಿಗೆ ಬೀಳೋಕ್ಕೆ ಶುರು ಫ್ರೀ ಆಯಿತು. ಅದೇ ರೀತಿ ಇಲ್ಲಿ ಅಗಸೆನು ಆ ಕಡೆ ಈ ಕಡೆ ಹೊಡೆದ್ರೆ ಅಗಸೆ ಮೇಲೆ ಬಂದ್ಬಿಡ್ತದೆ. ಇನ್ನೊಂದು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಅಗಸೆ ಆಲ್ಮೋಸ್ಟ್ ಇಲ್ಲಿ ಕವರ್ ಆಗಿಬಿಡುತ್ತೆ. ಆಮೇಲೆ ಈಗ ನಾವು ಬೇಸಿಗೆ ಇನ್ನು ಬಿಸಿಲು ಜಾಸ್ತಿ ಆಗೋದ್ರಿಂದ ಇದ್ರ ಬುಡಕ್ಕೆಲ್ಲ ಈಗ ಸ್ವಲ್ಪ ಉರುಳಿಯನ್ನು ಹಾಕೋಬೇಕು. ಇದೆಲ್ಲ ನೇರಳೆ ಇದೆ. ಇಲ್ಲೂ ಅಷ್ಟೇ, ಇಲ್ಲಿ ನೋಡುವಾಗ ನುಗ್ಗೆ ನಿಮಗೆ ನರಳು ಕಾಣಬಾರ್ದು. ಈ ಥರ ಬರೀ ನಮಗೆ ನುಗ್ಗೆನೆ ಕಾಣೋ ಥರ ಇರಬೇಕು. ಈಗ ಇಲ್ಲಿ ಇದು ಗ್ಲೀಸಿಡಿಯಾ, ಗ್ಲೀಸಿಡಿಯಾದ ಮಧ್ಯದಲ್ಲೂ ಅಷ್ಟೇ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ಅಗಸೆ ಚೆನ್ನಾಗಿ ಬರ್ತಾ ಇದೆ. ನುಗ್ಗೆಗೆ ಆದಷ್ಟು ನಾವೇನು ಮಾಡಬೇಕು, ನೀರನ್ನು ಕಮ್ಮಿ ಕೊಡಬೇಕು. ಗ್ಲೀಸಿಡಿಯಾ ಮಧ್ಯೆ ಮಧ್ಯ ಬರ್ತಾ ಇದೆ. ಹಾಗೆ ಇದು ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇಲ್ಲಿ ಮಾವು ಮೈಕ್ರೋ ಎಲ್ಲ ಇದಕ್ಕೂ ನಾವು ಅಪ್ಲೈ ಮಾಡಿದ್ದೀವಿ. ಇಲ್ಲಿ SBM ಮಧ್ಯದಲ್ಲಿ ಇದೆಲ್ಲ ಜಟ್ರೋಪ ಎಲ್ಲ ಇರೋದ್ರಿಂದ, ಇಲ್ಲಿ ಜಟ್ರೋಪ ಎಲ್ಲ ಗ್ಯಾಪ್ ಇರೋದ್ರಿಂದ ಇಲ್ಲೆಲ್ಲ ಈಗ ನೆಕ್ಸ್ಟು ಬೇರೆ ಇದು ಹಾಕ್ತಾ ಇರ್ಬೇಕು. ಇದು ಗ್ಯಾಪ್ಗಳು ಬರ್ತಾ ಇರ್ತದೆ. ಆ ಗ್ಯಾಪ್ ಬರೋ ಜಾಗದಲ್ಲಿ ನಾವು ಬೇರೆ ಪುನಃ ಗಿಡವನ್ನು ಹಾಕಬೇಕು. ಹಾಗೆ ಇಲ್ಲಿ ಯಾವಾಗಲೂ ಈ ಬಾರ್ಡ್ರಲ್ಲಿ ಕ್ಲೀನಾಗಿ ಇಟ್ಕೊಳ್ಬೇಕು ನಾವೀಗ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬಾರ್ಡ್ರೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಈ ಕಡೆಗೆ ನಮಗೆ ಫೈರ್ ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಆಮೇಲೆ ಈ ರೀತಿ ಲಾವಂಚ ಎಲ್ಲ ಇಲ್ಲಿ ಚಿಗುರ್ತಾ ಇದೆ. ಈ ಲಾವಂಚ ಚಿಗುರೋದ್ರಿಂದ ಅದು ಯಾವಾಗಲೂ ಹಸಿರಿರೋದ್ರಿಂದ ಪಕ್ಕದಲ್ಲಿ ಯಾವುದೇ ಒಂದು ಬೆಂಕಿ ಗಿಂಕಿಯ ಅಪಘಾತ ಆದಾಗ ಈ ಕಡೆ ಸೈಡ್ನಲ್ಲಿ ಬರೋದಿಲ್ಲ. ಈ ಥರ ಮಲ್ಚಿಂಗ್ ಮಾಡಿ ನಾವೇನು ಮಾಡಬೇಕು, ಇಲ್ಲೇ ಬಿಡಬೇಕು ಕಳೆನ. ಇಲ್ಲಿ ಹಾಕಿದೀವಲ್ಲ, ಈ ರೀತಿ ಇಲ್ಲೇ ಮಲ್ಚಿಂಗ್ ಹಾಕಿ ಬಿಡಬೇಕು. ಈಗ ಜಟ್ರೋಪ ಈ ಥರ ಎಲ್ಲ ಚೆನ್ನಾಗಿ ಬಂದಿದೆ. ಇಲ್ಲಿ ಅರಳು ನೋಡಿ, ಅರಳು ನೋಡಿ, ಇದಕ್ಕೂ ಇದಕ್ಕೆಲ್ಲ ಒಂದೇ ದಿನ ಆದ್ರೂ ಮಣ್ಣಿನ ಮೇಲೆ ಮತ್ತು ಅದು ಡಿಪೆಂಡು, ನೀರಿನ ಮೇಲೆ ಡಿಪೆಂಡ್ ಆಗಿ ಅದು ಬೆಳವಣಿಗೆ ಅದು ಏರುಪೇರಾಗಿರ್ತದೆ. ಇದು ಬಾಗೆ ಪಕ್ಕದಲ್ಲೇ ಇದಿದೆ. ಹಾಗೆ ಇದೆಲ್ಲ ಜಟ್ರೋಪ ಕೆಲವು ಕಡೆ ಎಲ್ಲ ಹೋಗಿರೋ ಕಡೆ ಎಲ್ಲ ನಾವು ಇನ್ನೂ ಪುನಃ ಹೊಸದಾಗಿ ಅಲ್ಲಿ ಪ್ಲಾಂಟೇಶನು ಇಲ್ಲಿ ಮಾಡ್ತಾಯಿದ್ವಿ. ಕಳೆ ಎಲ್ಲ ಕ್ಲೀನ್ ಮಾಡಿ ಯಾವಾಗಲೂ ಅಷ್ಟೇ ಇಲ್ಲಿ ಸ್ವಚ್ಛವಾಗಿರಬೇಕು, ಬಾರ್ಡ್ರ್ ಯಾವಾಗಲೂ ಸ್ವಚ್ಛ ಇರಬೇಕು. ಆಮೇಲೆ ಅದೇ ರೀತಿಯಲ್ಲಿ ತಿರುಗಾಡೋ ರಸ್ತೆನೂ ನೆಕ್ಸ್ಟ್ ನಾವು ಇದನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ಚೆನ್ನಾಗಿ ಕೊಡಬೇಕು. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಆಗಲೇ ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿಬಿಟ್ಟಿದೆ. ಈಗ ನಮಗೆ ಅಗಸೆ ಲೈನೇ ಕಾಣ್ತಾ ಇಲ್ಲ. ಅದನ್ನು ನಾವು ಲೆಫ್ಟ್ ರೈಟ್ ಹೊಡ್ಕೊಂಡಾಗ ಅದು ಕ್ರಮೇಣ ಅದು ಸರಿ ಆಗ್ತದೆ. ಇಲ್ಲೆಲ್ಲ ಕೆಲಸ ನಡೀತಾ ಇದೆ. ಬಾರ್ಡ್ರೆಲ್ಲ ಕ್ಲೀನ್ ಆಗಿದ್ದರೆ ನಿಧಾನ ನೋಡಿ, ಇಲ್ಲೆಲ್ಲ ತುಂಬ ಜಟ್ರೋಪ ಹೋಗ್ಬಿಟ್ಟಿದೆ. ಪುನಃ ಇಲ್ಲಿಗೆ ನಾವು ಬೇರೆ ಜಟ್ರೋಪದ ಗಿಡಗಳನ್ನ ತಂದು ಹಾಕಬೇಕು. ಬೇಸಿಗೆ ಕಾಲ ಆದ್ದರಿಂದ ಸ್ವಲ್ಪ ಗಿಡಗಳು ಡ್ಯಾಮೇಜ್ ಆಗೋದು ಜಾಸ್ತಿ. ಅದೇ ಜೂನ್ ಜುಲೈ ಎಲ್ಲ ಆದರೆ ನಮಗೆಲ್ಲ ಗಿಡಗಳು ಭಾಳ ಚೆನ್ನಾಗಿ ಬರ್ತವೆ. ಇಲ್ಲೆಲ್ಲ ಮಾಯಿಶ್ಚರ್ ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ಸ್ವಲ್ಪ ಇಲ್ಲಿ ಹಂಚುಗಳೆಲ್ಲ ಉಳಿದಿದೆ, ಇದನ್ನೆಲ್ಲ ತೆಗೆದು ಒಂದು ಕಡೆ ಪ್ಲೇಸ್ ಮಾಡಬೇಕು. ನೋಡಿ, ಇಲ್ಲಿ ನಿಮಗೆ ಈಗ ಅಗಸೆ ಲೈನು ಕಾಣೋದಿಲ್ಲ, ಅದಕ್ಕೆ ಇದು ಲೆಫ್ಟು ರೈಟು ನಾವು ಸ್ವಲ್ಪ ಹೊಡೆದ್ರೆ ಅದು ಸ್ವಲ್ಪ ಕ್ಲೀನಾಗಿರ್ತದೆ. ಈ ಸರಿ ನಾವು ಬಾರ್ಡ್ರ್ ಕಡೆಗೆ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟಿದ್ದೀವಿ. ಈ ಬಾರ್ಡ್ರೆಲ್ಲ ಅಷ್ಟೇ, ಇದೆಲ್ಲ ಕಳೆ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ಬಾರ್ಡ್ರ್ ಯಾವಾಗಲೂ ಕ್ಲೀನಾಗಿರ್ಬೇಕು. ಬೇಸಿಗೆ ಆಗಿದ್ದರಿಂದ ಆ ಕಡೆ ಸೈಡ್ ಏನೋ ಫೈರ್ ಬಂತು ಅಂದ್ರೂ ಅದು ನಮ್ಮ ಈ ಕಡೆಗೆ ಅದು ಬರಬಾರ್ದು. ಎಲ್ಲ ಕಳೆನೆಲ್ಲ ಕಿತ್ತು ಇದೇ ಥರ ಇಟ್ಕೊಳ್ಬೇಕು, ಅಲ್ಲೇ ಮಲ್ಚಿಂಗ್ ಆಗಬೇಕು. ನೋಡಿ, ಇಲ್ಲಿ ತುಂಬ ಜಟ್ರೋಪ ಎಲ್ಲ ತುಂಬ ಗ್ಯಾಪ್ ಆಗಿದೆ. ಅದ್ರ ಬದಲು ಈಗ ಬೇರೆ ಬೇರೆ ಇದಕ್ಕೆ ಜಟ್ರೋಪ ಅಂತ ತಂದು ಹಾಕೋಬೇಕು. ಹಾಗೆ ಯಾವಾಗಲೂ ಬಾರ್ಡರ್ ಇದು ಭಾಳ ಮುಖ್ಯ, ಇಂಪಾರ್ಟೆಂಟ್ ನಮಗೆ. ಬಾರ್ಡ್ರು ಚೆನ್ನಾಗಿರ್ಬೇಕು. ಬಾರ್ಡ್ರು ಚೆನ್ನಾಗಿದ್ದರೆ ನಾವೇನಾದ್ರು ಮಾಡ್ಬೋದು. ಇದೆಲ್ಲ ಇದು ಮಹಾಗನಿ, ಇಲ್ಲಿ ನುಗ್ಗೆ ಲೈನ್, ಇದು ಅಗಸೆ ಲೈನು. ಅಗಸೆ ಲೈನು ಕೂಡ ಅಷ್ಟೇ, ಆ ಕಡೆ ಈ ಕಡೆ ನೋಡಿಕೊಂಡ್ರೆ ಅಗಸೆ ಗಿಡ ಚೆನ್ನಾಗಿ ಕಾಣಿಸ್ತದೆ. ಮತ್ತು ಈ ತುಂಬ ಜನರಿಗೆ ನಾವು ಹೇಳ್ತಾ ಇರ್ತೀವಿ, ಈ ಸೆಣಬು, ಈ ಸೆಣಬಿನ ಹೂವನ್ನು ನಾವು ಪಲ್ಯ ಮಾಡ್ಬೋದು. ಆಮೇಲೆ ಅದೇ ರೀತಿ ಇದು ಮೊಟ್ಟೆ ಜೊತೆಯಲ್ಲಿ ಮಾಂಸಾಹಾರಿಗಳಾಗಿದ್ದರೆ ಈ ಮೊಗ್ಗನ್ನು ಕಿತ್ತು ಮೊಟ್ಟೆ ಜೊತೆಯಲ್ಲಿ ಸಾಂಬಾರು ಮಾಡ್ಬೋದು. ಇನ್ನು ಸಸ್ಯಾಹಾರಿಗಳಾದರೆ ಅದೇ ರೀತಿ ಹೂವನ್ನು ಕಿತ್ತು ಹೂವನ್ನು ಕೂಡ ಮಾಡ್ಬೋದು, ಇದರ ಮೊಗ್ಗನ್ನು ಕೂಡ ಅಷ್ಟೇ. ಇದನ್ನು ಪಲ್ಯ ಮಾಡೋಕ್ಕೆ ತುಂಬ ಚೆನ್ನಾಗಿರ್ತದೆ. ಮತ್ತು ಹೆಚ್ಚು ಫೈಬರ್ ಇರೋದ್ರಿಂದ ಇದನ್ನು ಆರೋಗ್ಯಕ್ಕೆ ನಾವು ಬಳಸ್ಬೋದು. ಯಾಕೆಂದರೆ ಇದೆಲ್ಲ ಬೆಳೆಯೋಕ್ಕೆ ನೀರು ಕಡಿಮೆ ಸಾಕು. ಯಾವ ಬೆಳೆ ನೀರನ್ನು ಕಡಿಮೆ ತಗೊಂಡು ಬೆಳೀತದೋ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ಇಂಥದನ್ನೆಲ್ಲ ನೀವು ಆಗಾಗ ಮಧ್ಯ ಮಧ್ಯದಲ್ಲಿ ಇದನ್ನೆಲ್ಲ ಪಲ್ಯದಲ್ಲಿ, ಆಹಾರದಲ್ಲಿ, ಯಾವುದೋ ಒಂದು ರೂಪದಲ್ಲಿ ಇದನ್ನೆಲ್ಲ ನಾವು ದೇಹಕ್ಕೆ ಸೇವಿಸಬೇಕು. ಕೇವಲ ಒಂದು ಎರಡು ಧಾನ್ಯ ನಾವು ಆಹಾರವಾಗಿ ತಗೊಳ್ಳೋಕೆ ಹೋಗ್ಬಾರ್ದು. ಎಲ್ಲ ರೀತಿಯ ಆಹಾರವನ್ನು ನಾವು ಪ್ರಕೃತಿಯಲ್ಲಿ ಸುಮಾರು ಮನುಷ್ಯರು ತಗೊಳ್ಳೋಂಥದ್ದು ಒಂದು 240 ಥರದ ಧಾನ್ಯಗಳನ್ನ ತಗೊಳ್ಬೇಕು ಅಂತ ಇರೋದು. ಭೂಮಿ ಮೇಲೆ ಇರೋದ್ರಲ್ಲಿ 240 ಧಾನ್ಯಗಳನ್ನ ನಾವು ತಗೊಳ್ಬೇಕು. ಆ 240 ಬದಲು ನಾವೇನು ಮಾಡ್ತಾ ಇದ್ದೀವಿ, ಪ್ರತಿದಿನ ಒಂದೇ ಥರದ ಆಹಾರವನ್ನು ತಿಂತೀವಿ. ಕೇಳಿದ್ರೆ ಇಲ್ಲ, ನಾವು ರೈಸ್ ಒಂದು ತಿನ್ನೋದಿಲ್ಲ, ನಾವು ಬೇರೆ ಬೇರೆ ಮಾಡ್ಕೊಂಡು ಮಾಡ್ತೀವಿ ಅಂತೇಳಿ. ಏನು ಬೇರೆ ಬೇರೆ ಅಂತ ಹೇಳಿದ್ರೆ, ನಾವು ದಿನ ಅನ್ನ ತಿನ್ನೋದಿಲ್ಲ, ಒಂದಿನ ಚಿತ್ರಾನ್ನ ಮಾಡ್ತೀವಿ, ಒಂದಿನ ಪುಳಿಯೋಗರೆ ಮಾಡ್ತೀವಿ, ಒಂದಿನ ದೋಸೆ ಮಾಡ್ತೀವಿ, ಒಂದಿನ ಇಡ್ಲಿ ಮಾಡ್ತೀವಿ, ಒಂದಿನ ಉಪ್ಪಿಟ್ಟು ಮಾಡ್ತೀವಿ, ಇದೆಲ್ಲ ಹೇಳ್ತಾರೆ. ಅದೆಲ್ಲ ಅನ್ನದ್ದೇ. ನೀವೇನೇ ಮಾಡಿದ್ರು, ಉಪ್ಪಿಟ್ಟು ಮಾಡಿದ್ರು ಅನ್ನದ ರವೆಯಿಂದನೇ ಮಾಡ್ತೀರಿ, ಇಡ್ಲಿ ಮಾಡಿದ್ರು ಅನ್ನನೇ, ದೋಸೆ ಮಾಡಿದ್ರು ಅನ್ನನೇ, ಚಿತ್ರಾನ್ನ ಮಾಡಿದ್ರು ಅನ್ನನೇ, ಪುಳಿಯೋಗರೆ ಮಾಡಿದ್ರು ಅನ್ನನೇ, ಬಿಸಿಬೇಳೆಭಾತು ಮಾಡಿದ್ರು ಅನ್ನನೇ. ಅದ್ರ ಬದಲು ಬೇರೆ ಬೇರೆ, ಈಗ ಸಿರಿಧಾನ್ಯಗಳನ್ನ ಒಂದಿನ, ಕಡಲೆಕಾಳನ್ನ ಒಂದಿನ, ಹೆಸರು ಕಾಳನ್ನ ಒಂದಿನ, ಆಮೇಲೆ ಒಂದಿನ ಸೊಪ್ಪು, ಒಂದಿನ ಪಲ್ಯ, ಒಂದಿನ ತರಕಾರಿ, ಈ ರೀತಿ ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕು. ಆ ಬದಲಾವಣೆ ಮಾಡ್ಕೊಂಡಾಗಲೇ ನಿಮ್ಮ ದೇಹಕ್ಕೆ ಎಲ್ಲ ಥರದ ವಿಟಮಿನ್ಗಳು, ಮಿನರಲ್ಗಳನ್ನ ನಾವು ಸೇರಿಸ್ಕೊಳ್ಳೋಕ್ಕೆ ಭಾಳ ಅನುಕೂಲ ಆಗ್ತದೆ. ಇದನ್ನೆಲ್ಲ ನಾವು ತಪ್ಸೋಕ್ಕಾಗಿಯೇ ನಾವು ಆರೋಗ್ಯ ಸ್ಫೂರ್ತಿ ಅಂತ ಮಾಡಿರೋದು. ಆರೋಗ್ಯ ಸ್ಫೂರ್ತಿಲಿ ನಾವು 96 ಧಾನ್ಯಗಳನ್ನು ಮಿಶ್ರಣ ಮಾಡಿ ಮಾಡಿರೋದೇ ಆರೋಗ್ಯ ಸ್ಫೂರ್ತಿ. ಆರೋಗ್ಯ ಸ್ಫೂರ್ತಿ ಬಗ್ಗೆ ನಿಮಗೆ ಗೊತ್ತಿದೆ. ಅದು ಯಾರು ನಿಮಗೆ ಬೇಕು ಅಂದರೆ ನಮ್ಮ ಇದರಲ್ಲಿ ನಂಬರ್ ಇರುತ್ತಲ್ಲ, ಆ ನಂಬರ್ಗೆ ನೀವು ಮಾಡಿದ್ರೆ ಆರೋಗ್ಯ ಸ್ಫೂರ್ತಿನ ಮತ್ತು ರಾಗಿ ಉರಿ ಹಿಟ್ಟು ಇಂಥದ್ದನ್ನೆಲ್ಲ ನಾವು ಕಳಿಸ್ಕೊಡ್ತೀವಿ. ನೋಡಿ, ಇಲ್ಲಿ ನುಗ್ಗೆ ಭಾಳ ಅದ್ಭುತವಾಗಿ ಬಂದಿದೆ. ಇಲ್ಲಿ ನಾವು ಯಾಕೆ ಒಂದೇ ಲೈನಲ್ಲಿ ನುಗ್ಗೆಯನ್ನು ಹಾಕ್ತೇವೆ ಅಂದರೆ, ನುಗ್ಗೆಗೆ ಯಾವಾಗಲೂ ನೀರು ಕಮ್ಮಿ ಸಾಕು. ಹಾಗೇನಾದ್ರು ಅದಕ್ಕೆ ನೀರು ಜಾಸ್ತಿ ಆಯಿತು ಅಂದರೆ ನೋಡಿ, ನಾವು ಇಲ್ಲಿ ಗೇಟ್ ವಾಲ್ನ ನಾವು ಇಲ್ಲಿ ಆಫ್ ಮಾಡ್ಕೊಂಬಿಡ್ಬೋದು. ಅದಕ್ಕೆ ನಾವು ಪ್ರತಿ ಒಂದು ಇದರಲ್ಲೂ ಒಂಥರ ಒಂದು ಗೇಟ್ ವಾಲ್ ಇಟ್ಟಿರ್ತೀವಿ. ಇದಕ್ಕೇನಾದ್ರು ನೀರು ಜಾಸ್ತಿ ಆಯಿತು ಅಂದರೆ ನಾವು ಗೇಟ್ ವಾಲ್ನ ನಾವಿಲ್ಲಿ ಆಫ್ ಮಾಡಿ ಇಟ್ಕೊಳ್ಬೋದು. ಇಲ್ಲಿ ನೀರು ಬೇಕು ಅಂದಾಗ ನಾವು ಈ ರೀತಿ ಆನ್ ಮಾಡಿ ಇಟ್ಕೊಳ್ಬೋದು. ಇದು ಒಂದಕ್ಕಾಗಿ ನಾವು ಪ್ರತಿ ಒಂದು ಲ್ಯಾಟ್ರನ್ನಲ್ಲೂ ಒಂದೊಂದು ಗೇಟ್ ವಾಲ್ ಇಡ್ತೀವಿ. ಅದೇ ಇಲ್ಲಿ ಈ ಲೈನಲ್ಲಿ ಬರೀ ಅಗಸೆ ಇದೆ. ಅಗಸೆಗೆ ಒಂದು ವೇಳೆ ಸ್ವಲ್ಪ ನೀರು ಜಾಸ್ತಿ ಆದರೂ ಏನು ತೊಂದರೆ ಏನಿಲ್ಲ, ಸಮಸ್ಯೆ ಏನು ಬರೋಲ್ಲ. ಅದೇ ರೀತಿ ಗ್ಲೀಸಿಡನ್ನು ಅಷ್ಟೇ, ಅದಕ್ಕೆ ಏನಾದರೂ ನೀರು ಜಾಸ್ತಿ ಆದರೆ ತೊಂದರೆ ಇಲ್ಲ. ಆದರೆ ಒಂದೇ ಸಾಲಲ್ಲಿ ಒಂದೊಂದು ಅಡಿಗೆ ಬೇರೆ ಬೇರೆ ಗಿಡಗಳನ್ನ ಹಾಕಬಾರ್ದು ಯಾವಾಗಲೂ. ಒಂದೇ ಸಾಲಲ್ಲಿ ಅಗಸೆ, ಗ್ಲೀಸಿಡೆ, ನುಗ್ಗೆ ಹಾಕಕ್ಕೆ ಹೋದರೆ ಅಲ್ಲಿ ನೀರನ್ನ ಏನಾದರೂ ಹೆಚ್ಚು ಕಮ್ಮಿ ಬೇಕು ಅಂದರೆ ನಾವು ಇಲ್ಲಿ ಗೇಟ್ ವಾಲ್ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಅದರಿಂದ ನಾವು ಒಂದು ಸಾಲಿಗೆ ಅಗಸೆನೇ ಹಾಕ್ತೀವಿ, ಒಂದು ಸಾಲಿಗೆ ಗ್ಲೀಸಿಡಿ ಹಾಕ್ತೀವಿ, ಒಂದು ಸಾಲು ನುಗ್ಗೆ ಹಾಕ್ತೀವಿ. ನೋಡಿ, ಈ ರೀತಿ ಇಲ್ಲಿ ನುಗ್ಗೆ ಇದೆ. ಇದು ಚೆನ್ನಾಗಿ ಬೆಳವಣಿಗೆ ಆಗಬೇಕಂದ್ರೆ ಇದಕ್ಕೆ ನೀರು ನಾವು ಕಡಿಮೆ ಕೊಡಬೇಕು, ಮತ್ತು ಚೆನ್ನಾಗಿ ಬಿಸಿಲು ಬೀಳಬೇಕು. ಆವಾಗ ನಮಗೆ ಅಲ್ಲಿ ನೀರು ಜಾಸ್ತಿ ಆಯ್ತು ಅಂತ ಗೊತ್ತಾಗಿದ ತಕ್ಷಣ ನಾವೇನು ಮಾಡ್ತೀವಿ, ಇಲ್ಲಿ ಗೇಟ್ ವಾಲ್ನ ನಾವು ಇಲ್ಲಿ ಗೇಟ್ ವಾಲ್ ಪ್ರತಿಯೊಂದಕ್ಕೆ ಗೇಟ್ ವಾಲ್ ಇಟ್ಟಿದ್ದೀವಿ. ಈ ಗೇಟ್ ವಾಲ್ನ ಹೀಗೆ ನಾವು ಬೇಕಾದ್ರೆ ಆಫ್ ಮಾಡ್ಕೊಳ್ಬೋದು.
ನಮಗೆ ಬೇಕು ಅಂದರೆ ಒಂದು 3 ದಿನಕ್ಕೋ 4 ದಿನಕ್ಕೋ ಒಂದು ಸಲ ಆನ್ ಮಾಡ್ಕೊಳ್ಬೋದು. ನಿಮ್ಮ ಭೂಮಿಯಲ್ಲಿ ಮಾಯಿಶ್ಚರ್ ಎಷ್ಟಿದೆ ನೋಡ್ಕೊಂಡು ನೀವೇ ನೀರು ಜಾಸ್ತಿ ಕಮ್ಮಿನ ನೀವೇ ತೀರ್ಮಾನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇಲ್ಲಿ ಗ್ರೀಸ್ ಇದೆ, ಇಲ್ಲಿ ತುಂಬ ಕೆಲವು ತೆಳು ಆಗ್ಬಿಟ್ಟಿದೆ, ಅಲ್ಲಿಗೆಲ್ಲ ಪುನಃ ಈಗ ಬಂದು ಬೇರೆ ರೀಪ್ಲೇಸ್ ಮಾಡಬೇಕು. ಹಾಗೆ ನಿಮ್ಗೆ ಕಾಣ್ತಾ ಇದೆ ಈಗ ಈ ಬೇಲಿಯಲ್ಲಿ ಫುಲ್ಲು ಎಲ್ಲ ಜಾಗ ಫುಲ್ಲು ಕ್ಲೀನಾಗಿದೆ. ಇಲ್ಲಿ ಎಲ್ಲ ಕಳೆಗಳೆಲ್ಲ ತೆಗೆದು ಭಾಳ ಶುದ್ಧವಾಗಿ ಕಾಣ್ತಾ ಇದೆ. ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಈ ತೋಟದ ಕೆಲಸ ಬಹುತೇಕ ಮುಗಿದೋಗುತ್ತೆ. ಆಗ ಎಲ್ಲ ಗಿಡಗಳನ್ನ ಹಾಕ್ಕೊಂಡ್ರೆ ಬರೀ ನೀರು ಕೊಡೋದು ಒಂದೇ. ಆವಾಗ ನಿಮಗೆ ಇದು ಯಾವುದೇ ಸೆಣಬು ಗಿಣಬು ಏನೂ ಇಲ್ಲಿ ಕಾಣೋಕ್ಕೆ ಸಿಗೋದಿಲ್ಲ. ಹೀಗೆ ಈ ತೋಟದ ಕೆಲಸ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಮುಂದೆ ನಾವು ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಈಗ ನೋಡಿ, ಈ ಥರ ಎಲ್ಲ ಭೂಮಿನೆಲ್ಲರೂ ಬಂದು ಈ ಥರ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ನಿಮಗೆ ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಪಕ್ಕದ ಜಮೀನಿಗೆ ಒಬ್ಬರು ಅಲ್ಲಿ ತಂದು ಗೊಬ್ಬರವನ್ನು ಹಾಕಿದ್ದಾರೆ. ನಮ್ಮ ನಾರಾಯಣ ರೆಡ್ಡಿ ಅವ್ರು ಹೇಳೋದೆಲ್ಲ ತುಂಬ ಸತ್ಯನೇ. ಅದು ಕೆಲವು ಟೈಮ್ ನಮಗೆ ಅದೆಲ್ಲ ಎಕ್ಸಾಂಪಲ್ ಕೊಡಬೇಕಾದ್ರೆ ನಮ್ಮಲ್ಲಿ ಕೊಡೋಕ್ಕಾಗಲ್ಲ, ಬೇರೆಯವ್ರ ಜಮೀನಲ್ಲಿ ನಾವು ಎಕ್ಸಾಂಪಲ್ ಕೊಡಬೇಕು. ಈಗ ಆ ತೊಪ್ಪೆನೆಲ್ಲ ಅವ್ರು ಏನು ಮಾಡ್ತಾರೆ, ರೋಡ್ ಸೈಡಲ್ಲಿ ಹಾಕ್ಕೊಂಡು ಒಣಗಿಸಿ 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 ತಂದು ಏನು ಮಾಡ್ತಾರೆ, ಇಲ್ಲಿ ಜಮೀನಿಗೆ ಹಾಕ್ತಾರೆ ನೋಡಿ. ಇಲ್ಲಿ ಜಮೀನಿಗೆ ಹಾಕಿದ್ರೆ ಈಗ ಅದನ್ನು ಹರಡಬೇಕು, ಹರಡೋಕ್ಕೆ ಜನ ಸಿಗಲ್ಲ. ಆ 4-5 ದಿನ ಜನ ಸಿಗ್ಬೇಕಾದ್ರೆ ಹರಡ್ಬೇಕಾದ್ರೆ ಏನು ಮಾಡ್ತಾರೆ, ಅಲ್ಲಿ ಗಂಟ ಅದು ಅಲ್ಲಿ ಗಂಟ ಒಣಗ್ತಾ ಇರ್ತದೆ. ಗೊಬ್ಬರ ಆ ರೀತಿ ಯಾವತ್ತೂ ಒಣಗಬಾರ್ದು. ಅದರ ಹಾಕಿದ್ಮೇಲೆ ಏನು ಮಾಡಬೇಕು, ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡ್ಬೇಕು, ಇಲ್ಲ ಸತ್ತೆ ತರಗನ್ನ ಮುಚ್ಚಿಬಿಡ್ಬೇಕು. ಆಮೇಲೆ ಅದು ಈಗ 4-5 ದಿನ ಆಳುಗಳು ಸಿಕ್ಕಿಲ್ಲ ಅಂತೇಳಿ ಅದನ್ನ ಚೆಲ್ಲಕ್ಕೆ ಸಿಗಲ್ಲ, ಅಲ್ಲಿ ಗಂಟ ಒಣಗ್ತಾ ಇರ್ತದೆ. ಆಮೇಲೆ ಚೆಲ್ಲೆಲ್ಲ ಆದಮೇಲೆ ಏನಾಗ್ತದೆ ಅಂದರೆ ಟ್ರ್ಯಾಕ್ಟರ್ನು ಉಳೋಕೆ ಸಿಗಲ್ಲ. ಆಗ ಅಲ್ಲೂ ಒಂದು 8-10 ದಿನ ಒಣಗ್ತದೆ. ಕೊನೆಗೆ ಅಲ್ಲಿ ಭೂಮಿಯಲ್ಲಿ ಯಾವ ಸತ್ವನೂ ಇರಲ್ಲ. ಅದರಿಂದ ಯಾವಾಗಲೂ ಅಷ್ಟೇ, ನೀವು ಯಾವುದೇ ಜಮೀನಿಗೆ ನೀವು ಗೊಬ್ಬರವನ್ನು ತಂದು ಹಾಕಿದ್ರೆ ಅದ್ರ ಮೇಲೆ ಸ್ವಲ್ಪ ನೀವೇನು ಮಾಡಬೇಕು, ಏನಾದರೂ ಅಂದ್ರೆ ಮುಚ್ಚಿ ಇಟ್ಬೇಕು. ತೆಂಗಿನ ಗರಿನೋ ಅಥವಾ ಅದ್ರ ಮೇಲೆ ಮಣ್ಣೋ ಏನೋ ಒಂದು ಮುಚ್ಚಿ ಇಟ್ಬಿಟ್ಟು ನೀವು ಯಾವಾಗ ಬಳಸ್ತೀರಾ ಆವಾಗ ಅದನ್ನು ಓಪನ್ ಮಾಡಿಕೊಂಡು ನಾವು ಬಳಸೋದು ಅದು ತುಂಬ ಒಳ್ಳೆಯದು. ಅದು ಬಿಟ್ಬಿಟ್ಟು ಹೇಗೋ ನಡೀತದೆ ಅಂತ ಮಾಡೋಕ್ಕೆ ಹೋದರೆ ನೀವು ಅಷ್ಟೆಲ್ಲ ದುಡ್ಡು ಕೊಟ್ಟು ಗೊಬ್ಬರ ತಂದು ಇಲ್ಲಿ ಹಾಕಿ ಹಾಳು ಮಾಡ್ದಾಗ ಆಗ್ತದೆ. ನೋಡಿ, ಈಗ ಎಲ್ಲ ಒಂದೇ ದಿನ ನಟ್ಟಿರೋದು ಇದೆಲ್ಲ ನೋಡಿ, ಇಲ್ಲಿ ಇದು ಬಂದಿದೆ. ಇದರಿಂದ ನಮಗೆ ಕೀಟ ನಿಯಂತ್ರಣ ಆಗ್ತದೆ. ಆಮೇಲೆ ನಾವು ತೆಂಗಿನ ಗಿಡಕ್ಕೆ ಕಪ್ಪು ತಲೆ ಹುಳ ಬೀಳೋದನ್ನ ತಪ್ಪಿಸೋಕ್ಕೆ ಇದ್ರದ್ದು ಕಾಯಿಯನ್ನು ಚೆಚ್ಚಿಬಿಟ್ಟು ನಾವು ಡಬ್ಬದಲ್ಲಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಬಿಟ್ಟು ಹಾಕೋದು ತುಂಬ ಒಳ್ಳೆಯದು. ಅದಾಗ್ತದೆ. ನಮಗೆ ಬೇಕಾಗಿದ್ದಂಥ ಸಂಪನ್ಮೂಲಗಳನ್ನು ನಮ್ಮ ಜಮೀನಲ್ಲೇ ನಾವು ರೆಡಿ ಮಾಡ್ಕೊಳ್ಬೇಕು. ಆಗ ಮಾತ್ರ ನಾವು ಕೃಷಿಯಲ್ಲಿ ನಾವು ಸ್ವಾತಂತ್ರ್ಯರಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ಇದು ಕೆಲಸ ನಡೀತಾ ಇದೆ. ನುಗ್ಗೆ ಮಧ್ಯ ಮಧ್ಯದಲ್ಲಿ ನೋಡಿ ಇಲ್ಲಿ ಗ್ಯಾಪ್ ಇದೆ. ಇಲ್ಲಿ ಈಗ ಬೇರೆ ನಾವು ನುಗ್ಗೆಯನ್ನು ತಂದು ಇಲ್ಲಿ ಪ್ಲಾಂಟೇಶನ್ ಮಾಡಬೇಕು. ಇಲ್ಲಾಂದರೆ ಅದನ್ನೇ ನಾವು ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಇದಿಷ್ಟು ಇವತ್ತಿನ ಇದು. ಮುಂದೆ ನಾನು ನಿಮಗೆ ತಿಳಿಸ್ತೀನಿ. ನಮಸ್ತೆ.